Shivamogga ಜಿಲ್ಲೆ ಮಹಿಳಾ ಕಾಂಗ್ರೆಸ್ ನೂತನ ಜಿಲ್ಲಾಧ್ಯಕ್ಷರಾಗಿ ಶ್ರೀಮತಿ ಶ್ವೇತಾ ಬಂಡಿ ಅವರು ಅಧಿಕಾರ ಸ್ವೀಕರಿಸಿದ ಹಿನ್ನೆಲೆ ಜಿಲ್ಲಾ ಕೋರ್ಟ್ ಮುಂಭಾಗದ ಬಂಜಾರ ಭವನದಲ್ಲಿ ಸಮಾರಂಭ ನಡೆಸಲಾಯಿತು. ಮಾನ್ಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರು ಹಾಗೂ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಸ್ ಮಧು ಬಂಗಾರಪ್ಪ ಕಾರ್ಯಕ್ರಮಕ್ಕೆ ಆಗಮಿಸಿ ಶ್ವೇತಾ ಬಂಡಿಗೆ ಹಾರೈಸಿದರು. ಗಣ್ಯರು ಮಾತನಾಡಿ, ಮಹಿಳೆಯರ ಧ್ವನಿಯೇ ಸಮಾಜದ ಧ್ವನಿ. ಶ್ರೀಮತಿ ಶ್ವೇತಾ ಬಂಡಿಯವರ ನೇತೃತ್ವದಲ್ಲಿ ಕಾಂಗ್ರೆಸ್ ಮಹಿಳಾ ಘಟಕ ಇನ್ನಷ್ಟು ಬಲ ಪಡೆಯಲಿದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು. ಮಹಿಳೆಯರ ನಾಯಕತ್ವವನ್ನು ಬಲಪಡಿಸುವ ನಿಟ್ಟಿನಲ್ಲಿ ನಡೆದ ಈ ಸಮಾರಂಭಕ್ಕೆ ಸಾವಿರಾರು ಕಾರ್ಯಕರ್ತರು, ವಿಶೇಷವಾಗಿ ಮಹಿಳಾ ಕಾರ್ಯಕರ್ತೆಯರು ಉತ್ಸಾಹಭರಿತವಾಗಿ ಆಗಮಿಸಿದರು. ಶ್ವೇತಾ ಬಂಡಿ ಮತ್ತು ಸೌಮ್ಯ ರೆಡ್ಡಿ ಮಾತನಾಡಿ, ನಾನು ಮಹಿಳೆಯರ ಹಕ್ಕುಗಳಿಗಾಗಿ ಹೋರಾಡ್ತೇನೆ. ಮಹಿಳೆಯ ಶಕ್ತಿ ಬಲವಾದ್ರೆ ಸಮಾಜ ಬಲವಾಗುತ್ತೆ. ಕಾಂಗ್ರೆಸ್ ಪಕ್ಷದ ಬಲವರ್ಧನೆಗಾಗಿ ನನ್ನ ಶ್ರಮವನ್ನ ಅರ್ಪಿಸ್ತೇನೆ ಅಂತ ಆತ್ಮವಿಶ್ವಾಸ ವ್ಯಕ್ತಪಡಿಸಿದರು.
ಇವತ್ತಿನ ಕಾರ್ಯಕ್ರಮದಲ್ಲಿ ಕೆಪಿಸಿಸಿನ ಕಾರ್ಯಾಧ್ಯಕ್ಷರು, ನನ್ನ ಸ್ನೇಹಿತರು, ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಮಂಜುನಾಥ್ ಭಂಡಾರಿ ಅವರೇ, ರಾಜ್ಯಾಧ್ಯಕ್ಷರು, ಮಹಿಳಾ ವಿಂಗಿನ ರಾಜ್ಯಾಧ್ಯಕ್ಷರು ಆಗಿರ್ತಕ್ಕಂಥ ಸೌಮ್ಯ ರೆಡ್ಡಿ ಅವರೇ, ನನ್ನ ಅಕ್ಕ ಗೀತಾ ಶಿವರಾಜ್ಕುಮಾರ್ ಅವರೇ, ಶ್ರೀಮತಿ ಬಲ್ಕಿಶ್ ಬಾನು ಅವರೇ, ಬೇಳೂರು ಗೋಪಾಲಕೃಷ್ಣ ಅವರೇ, ಪ್ರಸನ್ನ ಅವರು ಅಧ್ಯಕ್ಷರಿದ್ದಾರೆ. ಅದೇ ರೀತಿ ಕಲ್ಗೋಡು ರತ್ನಾಕರ್ ಅವರೇ, ಯೋಗೇಶ್ ಅವರೇ, ಮಂಜುನಾಥ್ ಗೌಡ್ರಿದ್ದಾರೆ, ಮತ್ತು ಮರಿಯಪ್ಪ ಅವರಿದ್ದಾರೆ, ಶ್ರೀಕಾಂತ್ ಅವರೇ, ಆಯನೂರು ಮಂಜಣ್ಣ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು, ದಯವಿಟ್ಟು ಕ್ಷಮಿಸ್ಬೇಕಾಗುತ್ತೆ, ನಾನು ಹೆಚ್ಚು ಸಮಯ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಮಂಜುನಾಥ್ ಭಂಡಾರಿ ಅವರು ಹೇಳ್ಬಿಟ್ಟಾರೆ, ಅಧ್ಯಕ್ಷರು ಭಾಳ ಕಮ್ಮಿ ಮಾತಾಡಬೇಕು ಅಂತ ಹೇಳಿ. ಆದರೆ ಭಾಳ ಸಂತೋಷ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಎಲ್ಲ ಮಹಿಳಾ ಮುಖಂಡರಿಗೆ ನಾನು ವಿಶೇಷವಾಗಿ ಗೌರವವನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಇಷ್ಟು ದಿವಸ ಅಧಿಕಾರವನ್ನು ನಮ್ಮ ಪಕ್ಷಕ್ಕೆ ಹೆಚ್ಚು ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ಅನಿತಾ ಕುಮಾರಿ ಅವರಿದ್ದಾರೆ, ಪಲ್ಲವಿ ಅವರಿದ್ದಾರೆ. ಮತ್ತು ವಿಶೇಷವಾಗಿ ಇವತ್ತು ಏನು ಶ್ರೀಮತಿ ಶ್ವೇತಾ ಬಂಡಿಯವರು ಇವತ್ತು ನಾವೆಲ್ಲರೂ ಸೇರಿ ಮಹಿಳಾ ಒಂದು ಆ ಶಕ್ತಿಯನ್ನು ಉನ್ನತ ಸ್ಥಾನವನ್ನು ಜಿಲ್ಲಾ ಮಟ್ಟದಲ್ಲಿ ನೀವು ಅಧ್ಯಕ್ಷರಾಗಿದ್ದೀರಿ. ನಿಮಗೆ ನಮ್ಮೆಲ್ಲರ ಪರವಾಗಿ, ನಮ್ಮ ಪಕ್ಷದ ಪರವಾಗಿ ಸಹಕಾರದೊಂದಿಗೆ ಶುಭಾಶಯಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಹೆಚ್ಚು ಏನು ಭಾಷಣ ಮಾಡೋದಕ್ಕೆ ಹೋಗೋದಿಲ್ಲ. ಇದು ಭಾಳ ಮಂಜುನಾಥ್ ಭಂಡಾರಿ ಅವರೇ, ತುಂಬ ಧನ್ಯವಾದಗಳು, ಒಳ್ಳೆ ಕೆಲಸ ಮಾಡಿದ್ರಿ ಮಾತ್ರ. ಆಯ್ತು.
ಬಹುಶಃ ನಾನು ಜಿಲ್ಲಾ ಪಂಚಾಯಿತಿ ಸದಸ್ಯೆಯಾಗಿ ಆಯ್ಕೆಗೊಂಡಾಗ ನನ್ನ ಊರು, ನನ್ನ ಕ್ಷೇತ್ರ, ನನ್ನ ತಾಲೂಕು ನನ್ನನ್ನು ಬಹಳ ಪ್ರೀತಿಯಿಂದ ಕಾಣ್ತು. ಎಷ್ಟರ ಮಟ್ಟಿಗೆ ಅಂದರೆ, ಒಬ್ಬ ಸದಸ್ಯೆಯನ್ನ, ಒಬ್ಬ ಮಹಿಳಾ ಸದಸ್ಯೆಯನ್ನ ತಂದು ನಿಲ್ಲಿಸಿದಾಗ ಯಾರು ಕೂಡ ಒಂದು ಪ್ರಶ್ನೆಯನ್ನ ಮಾಡದೆ ನನ್ನ ಕ್ಷೇತ್ರ ನನ್ನನ್ನು ಒಪ್ಕೊಳ್ತು. ಅಷ್ಟೇ ಅಭಿಮಾನದಿಂದ ನನ್ನನ್ನು, ಅವರೆಲ್ಲರ ಗೌರವವನ್ನು ನಾನು ಇವತ್ತಿಗೂ ಕೂಡ ಕಾಪಾಡ್ಕೊಂಡು ಬಂದಿದ್ದೀನಿ. ಆ ಒಂದು ಹೆಮ್ಮೆ ನನಗಿದೆ ಅಂತ ಹೇಳ್ತಾ, ಇನ್ನೊಂದು ನಮ್ಮ ಕಾಂಗ್ರೆಸ್ ಪಕ್ಷ. ಬಹುಶಃ ಕಾಂಗ್ರೆಸ್ ಪಕ್ಷದ ಬಗ್ಗೆ ಹೇಳ್ತಾ ಹೋದ್ರೆ ಇವತ್ತು ಇಡೀ ದಿನ ಸಾಕಾಗೋದಿಲ್ಲ ಅನ್ಸುತ್ತೆ. ಈಗಾಗಲೇ ನಮ್ಮ ಸೌಮ್ಯರೆಡ್ಡಿ ಮೇಡಮ್ ಹೇಳಿದ್ರು, ವೇದಿಕೆ ಮೇಲಿರ್ತಕ್ಕಂಥ ಅನೇಕರು ತಮ್ಮ ಅಭಿಪ್ರಾಯಗಳನ್ನ ತಿಳಿಸಿದ್ರು.
ಬಂಧುಗಳೇ, ನೆಹರು ಅವರ ಕಾಲದಿಂದನೂ ಕೂಡ ನಾವು ಕಾಂಗ್ರೆಸ್ ಪಕ್ಷದ ಕೆಲಸ ಕಾರ್ಯಗಳನ್ನು ನೋಡ್ತಾ ಬಂದಾಗ ಮಹಿಳಾ ಕಾಂಗ್ರೆಸ್ಗೆ ಪೂರಕವಾದಂತಹ ಒಂದು ವಾತಾವರಣನ ನಾವು ನೋಡ್ತಾ ಬಂದಿದ್ದೇವೆ. ಇಂದಿರಾ ಗಾಂಧಿ ಅಂತಹ ದಿಟ್ಟ ಮಹಿಳೆಯನ್ನ ಆ ಕಾಲದಲ್ಲೇ ಗಂಡ ಸತ್ತಾಗ ಹೆಂಡತಿಯನ್ನ ಚಿತೆಗೆ ದೂಡ್ತಕ್ಕಂತಹ ಪರಿಸ್ಥಿತಿಯಿಂದ ಬಟ್ಟೆಯನ್ನ ಧರಿಸ್ಲಿಕ್ಕೆ ಸ್ವಾತಂತ್ರ್ಯ ಇಲ್ಲದೆ ಇರ್ತಕ್ಕಂತಹ ಸಂದರ್ಭದಿಂದ ಇವತ್ತು ದೇಶದ ಪ್ರಧಾನಿಯಾಗಿ ನಿಲ್ಲಿಸ್ತಾರೆ ಅಂತ ಹೇಳಿದ್ರೆ ಇದು ನಿಜವಾದ ಮಹಿಳಾ ಸಬಲೀಕರಣ.
ಸಾಧ್ಯ ಆಗುತ್ತೆ. ಅದಕ್ಕೆ ಸಾಥಾಗಿ ನಮ್ಮ ಗೀತಾಕ್ಕನವರು ಸಹ ಇವತ್ತು ಬಂದಿದ್ದಾರೆ. ಅವರೆಲ್ಲರ ಸಹಕಾರ ಇಟ್ಕೊಂಡು ನಾವು ನಿಮ್ಮ ಜೊತೆಗೆ ಇರ್ತೀವಿ, ಮದಣ್ಣ ನಿಮ್ಮ ಜೊತೆಗೆ ಇರ್ತಾರೆ, ಮಂಜುನಾಥ್ ಬಂಡಿಯವರು ಇರ್ತಾರೆ. ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಮಹಿಳಾ ಸಂಘಟನೆಗೆ ಶಕ್ತಿಗೆ ಸಂಪೂರ್ಣ ಸಹಕಾರ ಕೊಡ್ತೀವಿ. ನಿಮ್ಮ ಹೋರಾಟಕ್ಕೆ ಜಯವಾಗಲಿ ಅಂತ ಇವತ್ತು ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಹಾಗಾಗಿ ಇವತ್ತು ಇಷ್ಟೊಂದು ಜನಸಂಖ್ಯೆಯಲ್ಲಿ ಸೇರಿದ್ದಾರೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ನಿಮಗೆ ಎಷ್ಟು ಅಪಾರವಾದ ಗೌರವ ಇದೆ. ಒಂದು ಕಡೆ ಇಷ್ಟೇ, ನಿಮ್ಮೆಲ್ಲರ ಸಹಕಾರ ಕಾಂಗ್ರೆಸ್ ಪಕ್ಷದ ಪರ ಇರಬೇಕು. ಯಾವ ಗ್ಯಾರಂಟಿ ಯೋಜನೆ, ಎಲ್ಲ ಯೋಜನೆಗಳನ್ನು ಈಗೆಲ್ಲ ಹೇಳಿದ್ದಾರೆ. ಕಾಂಗ್ರೆಸ್ ಪಕ್ಷ ರಾಷ್ಟ್ರದಲ್ಲಿ ಇವತ್ತು ಇಂದಿರಾ ಗಾಂಧಿ ಅಂತ ನೇತೃತ್ವದಲ್ಲಿ ಗಟ್ಟಿ ನೆಲೆಯಾಗಿ ಮಾಡಿರುವಂತಹ ಒಂದು ಪಕ್ಷ. ಇವತ್ತು ಇಡೀ ದೇಶದಲ್ಲಿ ಎಲ್ಲ ಹುದ್ದೆಗಳನ್ನು ಅಲಂಕರಿಸುವಂತ ಶಕ್ತಿ ಮಹಿಳೆಯರಿಗಿದೆ. ಹೇಳಿದರು, ಮನೆಯ ಏನು ಅಡಿಗೆ ಕೋಣೆಯನ್ನು ಹೊರಗಿಟ್ಟು ಈಚೆಗೆ ಬಂದಾಗ ಮಾತ್ರ ರಾಜಕೀಯ ಶಕ್ತಿ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಆ ರೀತಿ ಎಲ್ಲ ಇಲ್ಲಿರುವಂಥ ವೇದಿಕೆಯಲ್ಲಿರುವಂಥ ಎಲ್ಲರೂ ಸಹ ರಾಜಕೀಯವಾಗಿ ಗಟ್ಟಿ ನೆಲೆಯಲ್ಲಿ ಇರುವಂತಹ ಮಹಿಳಾ ಸದಸ್ಯರೇ ಇದ್ದಾರೆ. ಹಾಗಾಗಿ ನಿಮ್ಮೆಲ್ಲರ ಬೆಂಬಲದಿಂದ ಇಡೀ ತಾಲೂಕು ಮಟ್ಟದಿಂದ ಹಿಡಿದು ಜಿಲ್ಲೆ ಮಟ್ಟದಲ್ಲಿ ಎಲ್ಲರ ಸಂಘಟನೆ ಮಾಡುವ ಮೂಲಕ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಗಟ್ಟಿ ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ.
ಇವತ್ತು ಶಿವಮೊಗ್ಗ ಮಹಿಳಾ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರ ಕಾರ್ಯಕ್ರಮ, ಪದಗ್ರಹಣ ಕಾರ್ಯಕ್ರಮ. ಇವತ್ತು ಶಿವಮೊಗ್ಗ ಮಹಿಳಾ ಜಿಲ್ಲಾ ಅಧ್ಯಕ್ಷರ ಕಾರ್ಯಕ್ರಮ, ಪದಗ್ರಹಣ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ಅಚ್ಚುಕಟ್ಟಾಗಿ ಆಯ್ತು. ನಾನು ಶ್ವೇತಾ ಬಂಡಿ ಅವರಿಗೆ ನಾನು ಅಭಿನಂದನೆ ಹೇಳ್ಬೇಕು ಅಂತ ನಾನು ಬಯಸ್ತೀನಿ. ಬಹಳ ಚಿಕ್ಕ ವಯಸ್ಸಲ್ಲಿ ಅವರು ZP member ಆಗಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಪ್ರತಿಯೊಬ್ಬ ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತರ ಮತದಾರರ ಕಾರ್ಯಕ್ರಮ ಆಗಿತ್ತು. ನಾನು ವಿಶೇಷವಾಗಿ ಎಲ್ಲ ನಮ್ಮ ಹಿರಿಯರಿಗೆ ಇವತ್ತು ನಾವು ಧನ್ಯವಾದ ಹೇಳ್ಬೇಕು. ನಮ್ಮ ಜನಪ್ರಿಯ ಸಚಿವರ ಅಂತ ನಮ್ಮ ಮಧು ಬಂಗಾರಪ್ಪ ಸರ್ ಅವರು, ನಮ್ಮ ಕಾರ್ಯಾಧ್ಯಕ್ಷರು ನಮ್ಮ MLC ಅಂತ ನಮ್ಮ ಮಂಜುನಾಥ್ ಭಂಡಾರಿ ಅಣ್ಣ ಅವರು, ನಮ್ಮ ಜಿಲ್ಲಾಧ್ಯಕ್ಷರು ಪ್ರಸನ್ನ ಅವರು, ಇನ್ನೊಬ್ರು ನಮ್ಮ ಇನ್ನೊಬ್ಬ ಶಾಸಕರು ನಮ್ಮ ಗೋಪಾಲಣ್ಣ ಅವರು, ಮಂಜುನಾಥ್ ಅಣ್ಣ ಅವರು, ಮತ್ತೆ ಎಲ್ಲ ಪ್ರತಿಯೊಬ್ಬ ಮಹಿಳೆಯರು. ಹಿಂದೆ ನಮ್ಮ ಅನಿತಾ ಕುಮಾರಿ ಅವರು ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಇವತ್ತು ನಮ್ಮ MLC ಅಂತ ಬಿಲ್ಕಿಸ್ ಬಾನು ಅಕ್ಕ ಅವರು ಸಹ ಬಂದಿದ್ದಾರೆ, ಪಲ್ಲವಿ ಅವರು ಸಹ, ಮತ್ತೆ ಅನೇಕ ಜನ ಮಹಿಳೆಯರು. ನೋಡಿ, ಯತ್ರ ನಾರ್ಯಂತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ನಾವು ಹೇಳ್ತೀವಿ. ಅದು ವಿಶೇಷವಾಗಿ ಇದು ನವರಾತ್ರಿ ಸಮಯ, ಎಲ್ಲ ವೇದಿಕೆ ಮೇಲೆ ಎಲ್ಲ ನವದುರ್ಗೆಗಳನ್ನ ಕೂಡ್ಸಿ ನಾವು ನೋಡಿ ನಮ್ಮ ನಿಜವಾದ ನಮ್ಮ ಪಕ್ಷದಲ್ಲಿ ಮಹಿಳೆಯರಿಗೆ ಆದ್ಯತೆ ಕೊಡ್ತೀವಿ ಅಂತ ಮಾಡಿ ತೋರಿಸಿದ್ದಾರೆ ನಮ್ಮ ಎಲ್ಲ ನಮ್ಮ ಮುಖಂಡರು. ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಏನು ಅಂದ್ರೆ ಪ್ರತಿಯೊಬ್ಬ ಜಾತಿ, ಪ್ರತಿಯೊಬ್ಬ ಧರ್ಮ, ಮಹಿಳೆಯರು, ಪುರುಷರು ಎಲ್ರಿಗೂ ಸಮಾನತೆ. ಆ ಒಂದು ನಿಟ್ಟಿನಲ್ಲಿ ಈ ಪಂಚ ಗ್ಯಾರಂಟಿಗಳು ಮನೆ ಮನೆ ಹೋಗಿ ನಿಜವಾಗ್ಲೂ ಮಹಿಳೆಯರಿಗೆ ವಿಶೇಷವಾಗಿ ಬಹಳ ಒಳ್ಳೇದಾಗ್ತಿದೆ. ಇದು ನಮ್ಮ ಭಾರತದೇ ಅಲ್ಲ, ಇಡೀ ದೇಶ, ಇಡೀ ಭೂಲೋಕದಲ್ಲಿ ಒಂದು ಮಹಿಳಾ ಕ್ರಾಂತಿ ಪ್ರಾರಂಭ ಆಗಿದೆ. ಮುಂದೆ ಈಗ ZP, TP ಎಲ್ಲ ಎಲೆಕ್ಷನ್ ಬರ್ಬೋದು. ಅದ್ರಲ್ಲೂ ಸಹ ನಿಜವಾಗ್ಲೂ ನಾವು ಬ್ಲಾಕ್ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ಸಂಘಟನೆ ಮಾಡ್ಬೇಕು. ನಮ್ಮ ಹಿರಿಯರ ಅಂತ ರಾಹುಲ್ ಗಾಂಧಿ ಅವರು 2 ತಿಂಗಳ ಹಿಂದೆ ಹೇಳಿದ್ದಾರೆ ವೋಟ್ ಚೋರಿ ಬಗ್ಗೆ. ಈಗ ವೋಟ್ ಚೋರಿ ಬಗ್ಗೆ ಅವರು ಮಾತಾಡಿದ್ದಾರೆ. ನನ್ನ ಎಲೆಕ್ಷನ್ ಅಲ್ಲೇ ಸಹ ಆಗಿದೆ. ಅದೇ ಅಲ್ಲ, ಈಗ ನಾವು ವಿಶೇಷವಾಗಿ ನಾವು ಜನರ ಹತ್ರ ಹೋಗಿ ನಮ್ಮ ಕಾಂಗ್ರೆಸ್ ಸರ್ಕಾರದ ಯೋಜನೆಗಳು ಎಲ್ಲ ತಲುಪೋ ರೀತಿ ನಾವು ಸಂಘಟನೆ ಮಾಡೋಣ ಅಂತ ನಾನು ಹೇಳಕ್ ಬಯಸ್ತೀನಿ.
ಸರ್, ನಾನೀಗ ನೂತನ ಜಿಲ್ಲಾ ಮಹಿಳಾ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ನಿಜಕ್ಕೂ ನನಗೆ ಹೆಮ್ಮೆಯ ವಿಷಯ. ನಾನೀಗಾಗಲೇ ಹೇಳಿರೋ ಹಾಗೇನೆ ಕಾಂಗ್ರೆಸ್ನಲ್ಲಿ ಮಹಿಳೆಯನ್ನ ಗುರುತಿಸಿದ್ದೇ ಕಾಂಗ್ರೆಸ್. ಮಹಿಳೆಯನ್ನ ಗೌರವಿಸ್ತಕ್ಕಂಥ ಪರಂಪರೆ ಇದ್ದಿದ್ದೇ ನಮ್ಮ ಕಾಂಗ್ರೆಸ್ ಅಲ್ಲಿ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮಹಿಳೆಗೆ ಒಂದು ಸ್ಥಾನಮಾನ ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇನೆ, ಜಿಲ್ಲಾ ಮಹಿಳಾ ಅಧ್ಯಕ್ಷೆಯಾಗಿ ನಾನು ಬಹಳ ಹೆಮ್ಮೆಯನ್ನ ವ್ಯಕ್ತಪಡಿಸ್ತೇನೆ. ನನಗೆ ಈ ಜಿಲ್ಲೆಯ ಮಹಿಳಾ ಶಕ್ತಿ ಇದೆ, ಎಲ್ಲ ಒಂದು ನಮ್ಮ ನಾಯಕರುಗಳ ಬೆಂಬಲ ಇದೆ. ಹಾಗಾಗಿ ಜಿಲ್ಲೆಯಲ್ಲಿ ಒಂದು ಗಟ್ಟಿಯಾದಂತಹ, ಒಂದು ಸದೃಢವಾದಂತಹ ಮಹಿಳಾ ಒಂದು ಸಂಘಟನೆಯನ್ನ ಮಾಡ್ತಕ್ಕಂಥದ್ದು ನನ್ನ ಆಲೋಚನೆ ಮುಂದಿನ ದಿನಗಳಲ್ಲಿ ಇದೆ.
ಇದ್ರ ಬಗ್ಗೆ ಮತ್ತೆ ಇವರು CM, DCM ಅವರ ಬಗ್ಗೆ ಏನಾರ ಕೃತಜ್ಞತೆ ಹೇಳೋದಾದ್ರೆ ಇದ್ರ ಬಗ್ಗೆ?
ಖಂಡಿತವಾಗ್ಲು. ಯಾಕೆಂತ ಹೇಳಿದ್ರೆ ನಾನು ಈ ಅಧಿಕಾರವನ್ನು ವಹಿಸ್ಕೊಳ್ಳೋಕ್ಕಿಂತ ಮುಂಚೆ ಅವರ ನಮ್ಮ ರಾಜ್ಯದ ಘನ ಮುಖ್ಯಮಂತ್ರಿ ಅವರನ್ನು ಕೂಡ ಭೇಟಿಯಾಗಿದ್ದೀನಿ, ಮಾನ್ಯ DCM ಅವರನ್ನು ಕೂಡ ಭೇಟಿಯಾಗಿದ್ದೀನಿ. ಅವರೆಲ್ಲರೂ ಕೂಡ ಆಶೀರ್ವಾದ ಮಾಡಿದ್ದಾರೆ. ಅವರು ಕೊಟ್ಟಂತಹ ಯೋಜನೆಗಳೇ ನಮ್ಮ ಮುಂದಿನ ಸಂಘಟನೆಗೆ ಬಹಳ ಪೂರಕವಾಗಿದೆ. ಅದನ್ನ ತಗೊಂಡು ನಾನು ಜನರ ಒಂದು ಗ್ರಾಮೀಣ ಭಾಗದ ಪ್ರತಿಯೊಬ್ಬರ ಮನೆಗೆ ಮುಟ್ಸ್ತಕ್ಕಂಥ ಪ್ರಾಮಾಣಿಕವಾದ ಪ್ರಯತ್ನವನ್ನ ಮಾಡ್ತೇನೆ ಅಂತ ಹೇಳ್ತೀನಿ.
ಇದೇ ವಿಚಾರವಾಗಿ ಜಿಲ್ಲೆ ಜನತೆಗೆ ದಸರಾ ಹಬ್ಬದ ವಿಶೇಷವಾಗಿ ಏನಾರ ಹೇಳಕ್ ಇಷ್ಟಪಡ್ತೀರಾ?
ಅದು ಕೂಡ ನವರಾತ್ರಿ ಅಂತ ಬಂದಾಗ ಅದು ಕೂಡ ಹೆಣ್ಣಿನ ವಿಶೇಷತೆ, ಅಂದ್ರೆ ನವ ದುರ್ಗೆಯರ ಒಂದು ಆಚರಣೆಯನ್ನ ತುಂಬಿದೆ. ಹಾಗಾಗಿ ಎಲ್ಲ ಸಮಸ್ತ ನಾಡಿನ ಜನತೆಗೆ ದಸರಾ ಹಬ್ಬದ, ನವರಾತ್ರಿ ಹಬ್ಬದ ಶುಭಾಶಯಗಳನ್ನ ಕೋರ್ತೇನೆ.
ವರದಿ ಚಿರಂಜೀವಿ ಸುಪ್ರೀತ್, Vismaya News Kannada.